ನಮ್ಮ ಎಲ್ಲ ದಲಿತ ಸಂಘಟನೆಗಳಾಗಿರ್ಬೋದು, ಕೆರೂರು ಗ್ರಾಮದ ಗ್ರಾಮಸ್ಥರಾಗಿರ್ಬೋದು ಅಥವಾ ರೈತ ಮುಖಂಡರಾಗಿರ್ಬೋದು, ಇವತ್ತು ಚಿಕ್ಕೋಡಿ ಪ್ರವಾಸಿ ಮಂದಿರದಲ್ಲಿ ಕೂಡಿರುವ ಉದ್ದೇಶ ಏನಂದ್ರೆ, ನಮ್ಮ ಕೆರೂರು ಗ್ರಾಮದಲ್ಲಿ ಸುಮಾರು ಇಪ್ಪತ್ತು ವರ್ಷಗಳಿಂದ ಇಪ್ಪತ್ತು ವರ್ಷಗಳಿಂದ ನಮ್ಮ ಭೂಮಿ ನಮ್ಮ ತೋಟ ಅಂತ ಒಂದು ಸರ್ಕಾರ ಭೂಮಿ ಬಡವರಿಗೆ ಆಗಿರ್ಬೋದು, ಅಲ್ಪಸಂಖ್ಯಾತರಿಗೆ ಆಗಿರ್ಬೋದು, ಸರ್ಕಾರ ಭೂಮಿ ಕೊಟ್ಟಿತ್ತು. ಆ ಭೂಮಿಯನ್ನ ಇನ್ನೂವರೆಗೂ ಫಲಾನುಭವಿಗಳಿಗೆ ಹಂಚಿಕೆ ಆಗಿಲ್ಲ. ಯಾಕೆ ಹಂಚಿಕೆ ಆಗಿಲ್ಲಪ್ಪ ಅಂದ್ರೆ ಅಧಿಕಾರಿಗಳ ನಿರ್ಲಕ್ಷ್ಯ ಆಗಿರ್ಬೋದು ಅಥವಾ ರಾಜಕಾರಣಿಗಳ ಒತ್ತಡ ಆಗಿರ್ಬೋದು. ಅದಕ್ಕಾಗಿ ಸುಮಾರು ಹದಿನೆಂಟರಿಂದ ಹತ್ತೊಂಬತ್ತು ವರ್ಷ ಅಲ್ಲಿಂದ ಗ್ರಾಮಸ್ಥರು ಮತ್ತು ಸಂಘಟನೆ ಎಲ್ಲ ಮುಖಂಡರು ನೋಡ್ತಾ ಬಂದ್ರ, ಆದ್ರೆ ಹಿಂದೆ ಯಾವುದೇ ರೀತಿಯಿಂದ ರೆಸ್ಪಾನ್ಸ್ ಆಗಿಲ್ಲದ, ಯಾವುದೇ ರೀತಿಯಿಂದ ಫಲ ಸಿಕ್ಕಿಲ್ಲ ಅನ್ನೋದಕ್ಕೆ ಉದ್ದೇಶದಿಂದ ಇವತ್ತು ಎಲ್ಲ ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, ದಲಿತ ಸಂಘಟನೆಗಳಾಗಿರ್ಬೋದು, ರೈತ ಸಂಘಟನೆ ಆಗಿರ್ಬೋದು, ಗ್ರಾಮದ ಗ್ರಾಮಸ್ಥರಾಗಿರ್ಬೋದು, ಇವತ್ತೆಲ್ಲರೂ ಕೂಡಿ ಅವ್ರಿಗೆ ಕೆಲವೊಂದು ಟೈಮ್ ಕೊಟ್ಟಿತ್ತು. ಆ ಟೈಮ್ದೊಳಗ ಆ ಫಲಾನುಭವಿಗಳಿಗೆ ಜ- ಜಮೀನು ಹಂಚಿಕೆ ಆಗ್ಬೇಕಾಗಿತ್ತು, ಬಟ್ ಆಗಿಲ್ಲ. ಅದಕ್ಕಾಗಿ ನಾವೆಲ್ಲರೂ ಕೂಡಿ ಬರುವ ಹದಿನೆಂಟನೇ ತಾರೀಕು ಅಂದ್ರೆ ಗುರುವಾರ ದಿನ ಗುರುವಾರ ದಿನ ಬೃಹತ್ ಮಟ್ಟದ ಕೇರೂರಿಂದ ಚಿಕ್ಕೋಡಿ ತಹಶೀಲ್ದಾರ್ ಆ, ಇಲಾಖೆಯವರೆಗೂ ಆ, ಪಾದಯಾತ್ರೆ ಹಮ್ಮಿಕೊಂಡಿದ್ದೆವು. ಡಿ ಸಿ ಬರೋವರೆಗೂ, ಅಂದ್ರೆ ಜಿಲ್ಲಾಧಿಕಾರಿ ಬರೋವರೆಗೂ ಮಾತ್ರ ಅಲ್ಲಿ ಧರಣಿ ಸತ್ಯಾಗ್ರಹ ಐತಿ. ಅದಕ್ಕಾಗಿ ಆ ಈ ಧರಣಿ ಸತ್ಯಾಗ್ರಹ ಅನುವು ಮಾಡಿಕೊಡ್ಬೇಕು ಮತ್ತ ಅನುಕೂಲ ಡಿ ಸಿ ಬರಬೇಕಂತ ಈ ಮೂಲಕ ನಾವು ಕೇಳ್ಕೊತೇವು. ಯಾವುದೇ ರೀತಿಯಿಂದ ಈ ಹೋರಾಟ ಹಿಂತೆಗೆಯುವ ಉದ್ದೇಶ ಇಲ್ಲ. ದಯವಿಟ್ಟು ಆದಷ್ಟು ಮಟ್ಟಿಗೆ ಅಧಿಕಾರಿಗಳ ಗಮನ ತಗೊಂಡ ನಾವು ಆಗೋ ಆದಷ್ಟು ಮಟ್ಟಿಗೆ ಇದನ್ನ ಪರಿಹಾರ ಮಾಡ್ಬೇಕಂದ್ರೆ ಈ ಮೂಲಕ ಕೇಳ್ಬೇಕು.
ಹತ್ತೊಂಬತ್ತು ವರ್ಷಗಳಿಂದ ಏನು ನಮ್ಮ ಭೂಮಿ ನಮ್ಮ ತೋಟ ಇದೊಂದು ಸರ್ಕಾರ ಯೋಜನೆ ಮಾಡಿ ಯಾವಾಗಂದ್ರ ಆರು ಒಂಬತ್ತು ಎರಡ್ ಸಾವಿರದ ಐದರಾಗ. ಇವತ್ತು ಕೆರೂರು ಗ್ರಾಮದವ್ರ ಆಗಿರುವಂತ ಕೃಷ್ಣ ಕೆಂಚನವರು, ಮಾಯಪ್ಪ ಗಾಂಜಾಗಳು ಇವರೆಲ್ಲರೂ ಸೇರಿ ಒಂದು ಹೋರಾಟ ಮಾಡ್ಬೇಕಂತ ಹೇಳಿ ತಿಳ್ಕೊಂಡಿದ್ದಾರೆ. ಅದಕ್ಕ ನಾವು ಕರ್ನಾಟಕ ಭೀಮ್ ರಕ್ಷಕ ಸಂಘಟನೆ ಆಯ್ತು, ರೈತ ಸಂಘಟನೆ ಆಯ್ತು, ಹಾಗೂ ಇನ್ನುಳಿದ ಎಲ್ಲ ದಲಿತ ಪರ ಸಂಘಟನೆಗಳ ನಮ್ಮ ಜೊತೆಗ ಇದ್ದಾರೆ. ಕಾರಣ ಏನಂದ್ರ, ಇದೇನು ನಮ್ಮ ಭೂಮಿ ನಮ್ಮ ತೋಟ ಸರ್ಕಾರ ಇದ್ರ ಉದ್ದೇಶ ಏನಂದ್ರ ಸಾಮಾಜಿಕವಾಗಿ ಆರ್ಥಿಕವಾಗಿ ಸದೃಢ ಆಗಕ ಈ ಸರ್ಕಾರ ಯೋಜನೆ ತಂದಿತ್ತು. ಆದ್ರ ರಾಜಕಾರಣಿಗಳ ನಿರ್ಲಕ್ಷ್ಯವೋ ಅಥವಾ ಅಧಿಕಾರಿಗಳ ನಿರ್ಲಕ್ಷ್ಯವೋ ನಮಗಿಲ್ಲಿ ಗೊತ್ತಾಗ್ತಾ ಇಲ್ಲ. ಯಾಕಂದ್ರ ಕೆರೂರು ಕೆರೂರು ಗ್ರಾಮದಲ್ಲಿರುವಂತ ಅರವತ್ತಾರು ಬಾರ್ ಒಂದು ಏನು ರಿಜಿಸ್ಟರ್ ಸಂಖ್ಯೆ ಐತಿದ, ಈ ಗ್ರಾಮದಾಗ ಪ್ರತಿಯೊಂದು ಫಲಾನುಭವಿಗಳಿಗೆ ಐದು ಗುಂಟೆ ಜಾಗ ಕೊಡ್ಬೇಕಂತೇಳಿ ಸರ್ಕಾರ ಆದೇಶ ಮಾಡಿದೆ. ಅದರ ಹತ್ತೊಂಬತ್ತು ವರ್ಷಗಳಾದರೂ ಸಹಿತ ಇನ್ನೂವರೆಗೆ ಯಾವುದೇ ರೀತಿಯಿಂದ ಅವ್ರಿಗೆ ಜಾಗ ಕೊಡಾಕ ಈ ಅಧಿಕಾರಿಗಳ ನಿರ್ಲಕ್ಷ್ಯ ಮಾಡಿದ್ರು. ಹೋಗಲಂತ ತಿಳ್ಕೊಂಡ ನಾವು ಈ ಹಿಂದ ಏನಂದ್ರ ಇಪ್ಪತ್ತಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದರ ಸಂಬಂಧಪಟ್ಟ ತಹಸೀಲ್ದಾರ್ ಆಯ್ತು, ಮತ್ತ ಉಪವಿಭಾಗ ಅಧಿಕಾರಿಗಳು ಚಿಕ್ಕೋಡಿ ಇವರಿಗಾಯ್ತು, ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗಾಯ್ತು, ತಾಲೂಕ್ ಪಂಚಾಯತಿ ಅಧಿಕಾರಿಗಳಿಗೆ ಒಂದ ನಮ್ಮ ಸಂಘಟನೆಯ ತಾಲೂಕು ಅಧ್ಯಕ್ಷರಾದಂತ ಮಾಯಪ್ಪ ಗಾಂಜಾಗಳ ನೇತೃತ್ವದಲ್ಲಿ ಮನವಿ ಕೊಟ್ಟಿದ್ದು. ಏನಂತೇಳಿ, ಆದಷ್ಟು ಬೇಗ ನಮ್ಮ ಜನರಿಗೆ ಇವತ್ತ ಅಲ್ಲಿ ಬರೀ ದಲಿತ ಸಮುದಾಯ ಅಷ್ಟೇ ಇಲ್ಲ, ಜಾಗ ಎಲ್ಲಾ ಜಾತಿ ಜನಾಂಗದವರಿಗೆ ಜಾಗ ಕೊಡುವಂತ ಕೆಲಸ ಇದಾಗ್ಬೇಕು ಅಂತೇಳಿ ನಾವು ಮನವಿ ಮಾಡಿದ್ರು ಸಹಿತ ಅವ್ರು ಮಾಡಿಲ್ಲ. ನಾವೇನ್ ಮಾಡಿದ್ವು, ಆರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರ ಒಳಗಾಗಿ ಸದರಿ ವಿಷಯಕ್ಕೆ ಆದಷ್ಟು ಬೇಗ ಕ್ರಮ ಕೈಗೊಳ್ಬೇಕು, ಇಲ್ಲಂದ್ರ ಮುಂದಿನ ದಿನಮಾನದಲ್ಲಿ ಉಗ್ರವಾದ ಹೋರಾಟ ಮಾಡ್ತು ಅಂತ ಹೇಳಿ ಅವ್ರಿಗೆ ಎಚ್ಚರಿಕೆ ಕೊಟ್ಟರು ಸಹಿತ ಇನ್ನುವರೆಗೂ ಯಾವುದೇ ರೀತಿಯಿಂದ ಒಂದು ಅರ್ಜಿಗೆ ವಾಪಸ್ ಅವ್ರು ಕಳಿಸುವಂತ ಕೆಲಸ ಅವ್ರು ಮಾಡ್ಲಿಲ್ಲ. ಯಾಕಂದ್ರ ಅವ್ರ ಕೆಲಸ ಬಾಳ ಇರ್ಬೋದು. ಅದಕ್ಕಾಗಿ ನಾವೇನು ನಾಳೆ ದಿನ ಗುರುವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಕೆರೂರದಿಂದ ಚಿಕ್ಕೋಡಿ ಎ ಸಿ ಕಚೇರಿವರೆಗೆ ಪಾದಯಾತ್ರೆ ಮಾಡ್ತಾ ಇದೀವಿ. ನಾವು ಪಾದಯಾತ್ರೆ ಮಾಡಿ ಬಂದ್ಮೇಲೆ ಬರೀ ಮನವಿ ಕೊಟ್ಟು ಹೋಗ್ತಾರಂತೇಳಿ ಅನ್ಕೋಬಾರ್ದು. ಏನು ನಮ್ಮ ಬೆಳಗಾವಿ ಜಿಲ್ಲಾಧಿಕಾರಿಗಳು ನಮ್ಮ ಪ್ರತಿಭಟನೆಗೆ ಬಂದ ನಮ್ಮ ಮನವಿ ಸ್ವೀಕಾರ ಮಾಡೋವರೆಗೂ ನಮ್ಮ ಹೋರಾಟ ನಿರಂತರವಾಗ್ತೈತಿ. ಮತ್ತೇನು ನಮ್ಮ ಜನರಿಗೆ ಇದು ಜಾಗ ಕೊಡ್ಬೇಕಲ್ಲ, ಆ ಜಾಗ ಕೊಡಿಸುವಂತ ಕೆಲಸ ಈ ಇಲಾಖೆದವ್ರು ಮಾಡ್ಬೇಕಂತೇಳಿ ನಾವು ಕೇಳ್ತೀವಿ. ನಾವು ಯಾವ್ದೂ ರಾಜಕಾರಣಿಗಳಿಗೂ ತಪ್ಪನ್ನಂಗಿಲ್ಲ ಇದನ್ನ. ಆದ್ರ ಅಧಿಕಾರಿಗಳ ಹತ್ತೊಂಬತ್ತು ವರ್ಷ ನೀವ್ ಏನ್ ಮಾಡಿದ್ರಿ ಅನ್ನೋದ ನಮ್ಗೆ ಅರ್ಥ ಆಗತೈತಿ ಇದ್ರ ಮ್ಯಾಲ. ಅದಕ್ಕಾಗಿ ನಾಳೆ ದಿನ ಸುಮಾರು ಎರಡ್ನೂರು ಜನರೊಂದಿಗೆ ನಮ್ಮ ಪಾದಯಾತ್ರೆ ಪ್ರಾರಂಭವಾಗ್ತೈತಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ.